ನಮಸ್ತೆ ವೀಕ್ಷಕರೇ, ನಾನು ರೇಖಾ, ಬ್ಯಾಂಗ್ಳೂರ್ ಮಧು ಸೂಯಿಂಗ್ ಮಿಷಿನಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ನಾವಿರೋದು ಮಹಾರಾಷ್ಟ್ರ ಬಾರ್ಡರ್ ಧೂಳ್ಖೇಡ ಅಂತೇಳಿ. ನನಗೆ ತುಂಬ ಖುಷಿ, ಏನಕ್ಕೆ ಅಂದರೆ ನಾವು ಅಲ್ಲಿಂದ ಇಲ್ಲಿವರೆಗೂ ಜರ್ನಿ ಮಾಡ್ಕೊಂಡು ಬಂದಿದ್ದೀವಿ. ಸುಮಾರು ಕಸ್ಟಮರ್ ನಮ್ಗೆ ಕೇಳ್ತಾ ಇರ್ತಾರೆ, ಅಲ್ಲಿಗೆ ಬರಬೇಕಾ, ಇಲ್ಲಿಗೆ ಬರಬೇಕಾ, ಹೆಂಗೆ ಬರಬೇಕು, ನಾವು ಇಲ್ಲಿ ಅಷ್ಟು ದೂರ ಬರೋಕ್ಕಾಗಲ್ಲ, ಭೇಟಿ ಮಾಡೋಕ್ಕಾಗಲ್ಲ ಅಂತ. ಈ ಕಸ್ಟಮರು ಅಷ್ಟೇ ಇವತ್ತಿನವರೆಗೂ ನಮ್ಮ ಬ್ಯಾಂಗ್ಳೂರ್ ಮಧು ಸೂಯಿಂಗ್ ಮಿಷಿನ್ ಬಂದೇ ಇಲ್ಲ. ಅವರು ನಮಗೆ ಆನ್ಲೈನ್ ಮುಖಾಂತರನೇ ಬುಕ್ ಮಾಡ್ಕೊಂಡಿದ್ದಾರೆ. ಅವರಿಗೆ ಸೇಫಾಗಿ ನಾವು ಡೆಲಿವರಿ ಕೊಟ್ಟಿದ್ದೀವಿ. ಜೊತೆಗೆ ಅವರು ಬಿಸ್ನೆಸ್ ಸ್ಟಾರ್ಟಪ್ ಮಾಡಿದ್ದಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇವ್ರದ್ದು ಆ್ಯಕ್ಚುಲಿ ಒಂದು ಬ್ಯೂಟಿ ಪಾರ್ಲರ್ ಇದೆ. ಪಾರ್ಲರ್ ಜೊತೆಗೇನೆ ನಮ್ಮ HSW 5G machine ತಗೊಂಡು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಇವ್ರಿಗೂ 3 ಜನ ಮಕ್ಕಳಿದ್ದಾರೆ. ಮಕ್ಕಳನ್ನ ಓದಿಸ್ಕೊಂಡು ಫ್ಯಾಮ್ಲಿನೂ ನೋಡಿಕೊಂಡು ಯಾವ ಥರ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಯಾವ ಥರ ಇನ್ಸ್ಪಿರೇಷನ್ ಆಯಿತು, ಯಾಕೆ ನಮ್ಮ 5G ಮಿಷಿನ್ನೇ ತೊಗೊಂಡ್ರು ಅವರು ಅಂತ ನಿಮಗೆ ತಿಳಿಸ್ಕೊಡ್ತೀನಿ.
ನಮಸ್ಕಾರ, ನಾ ವೈಶಾಲಿ ನಾವಿ, ಧೂಳ್ಖೇಡ್ ಊರಿಂದ ಮಾತಾಡ್ತಾ ಇರೋದು. ನಾ ಬಟ್ಟೆ ಹೊಲಿತಾ ಇದ್ದೆ. ಅಂತ ಒಂದಿನ ರೀಲ್ಸ್ನಾಗ, ಇನ್ಸ್ಟಾಗ್ರಾಮ್ ರೀಲ್ಸ್ನಾಗ HSW machine ಬದಲ್ ನೋಡಿದ ಬಳಿಕ ತೊಗೋಬೇಕನ್ನಂಗಾಯ್ತು. ಅದ್ರ ಕಾಲ ಕಾಲ್ ಮಾಡಿ ಮಧು ಸುಯಿ ಅವರಿಗೆ ಬೆಂಗ್ಳೂರಿಗೆ ಫೋನ್ ಹಚ್ಚಿ ಕೇಳ್ಕೊಂಡ್ರಿ. ಅವರೇ ತಂದು ಹಚ್ಚಿ ಕೊಟ್ಟು ಹೋಗ್ಯಾರ ನಮಗೆ ಮಷಿನ. ಇಲ್ಲಿ 2 ದಿನ ನಿಂತು ಎಲ್ಲ ಮಾಹಿತಿ ಹೇಳ್ಕೊಟ್ರ, ಹೆಂಗೆ ಹೆಂಗೆ ಮಾಡೋದು, ಹೆಂಗೆ ಡಿಸೈನ್ ಹಾಕೋದು ಅಂತೆಲ್ಲ ಹೇಳ್ಕೊಟ್ರ. ಆಯ್ತು, ಅವ್ರು ಹೇಳ್ಕೊಟ್ಟಂಗೆ ನಾನು ಮಾಡ್ಲತ್ತೀನು. ತಿಳಿಲಿಲ್ಲ ಅಂದ್ರೆ ವಿಡಿಯೋ ಕಾಲ್ ಮಾಡಿ ಕೇಳ್ತೀನು. ಡಿಸೈನು ಸರಿಯಾಗಿ ಆಗ್ತಾಯಿದೆ, ಜನನೂ ತುಂಬ ಮೆಚ್ಚಿದ್ದಾರೆ. ಹೆಂಗೆ ಹೆಂಗೆ ಮಂದಿಗೆ ಗೊತ್ತಾಗ್ಲತ್ತದ ಹಂಗಂಗೆ ಡಿಸೈನ್ಗಳು ಬರ್ತಾ ಇದ್ದಾವೆ. ಆಯ್ತು, ಮದ್ವೆ ಸೀಸನ್ದಾಗರೆ 2 ತಿಂಗಳು ಫುಲ್ಲಾಗಿ ಹೊಡೆದು ಕೊಟ್ಟೀನಿ ಡಿಸೈನ್ಗಳು. ಎಲ್ಲರೂ ಚೆನ್ನಾಗಿಯೇ ಆಗಿದೆ ಅಂದಾರೆ. ಕಸ್ಟಮರ್ ಫೋನ್ ಮಾಡಿ ಹೇಳತ್ತಾರ್ರಿ, ಡಿಸೈನ್ ತುಂಬ ಡಿಸೈನ್ ಚೆಂದಾಗಿ ಬಂದದ, ಚೆನ್ನಾಗಿ ಮಾಡಿಕೊಟ್ಟಿರಿ ಮೇಡಮ್ ಅಂತ ಹೇಳತ್ತಾರ. ಆಯ್ತು, ಇನ್ಕಮ್ನು ಚೆನ್ನಾಗಿದೆ. ಬಾಡ್ಗೆ, ಮನೆ ಬಾಡ್ಗೆ, ಅಂಗಡಿ ಬಾಡ್ಗೆ, ಮನೆ ಖರ್ಚು ಎಲ್ಲ ನಡೀತಾ ಇದೆ. ನಾ ಮುಂಜಾನೆ 10ರಿಂದ ರಾತ್ರಿ 9ರೊಳಗೆ ತನಕ ಕೆಲಸ ಮಾಡ್ತೀನಿ. ಏನಷ್ಟು ಕಷ್ಟ ಅನಿಸಿಲ್ಲ ನನ್ಗೆ, ತುಂಬ ಈ ಸೋಪ ಅದ ಕೆಲಸ ಮಾಡೋಕ್ಕೆ. ಏನೂ ತಿಳಿಲಿಲ್ಲ ಅಂದರೆ ಮಧು ಸೂಯಿಂಗ್ ಮಷಿನ್ ಅವರಿಗೆ ವಿಡಿಯೋ ಕಾಲ್ ಮಾಡಿ ಕೇಳ್ತೀನಿ. ಎಲ್ಲ ಥರ ಮಾಹಿತಿ ಹೇಳ್ಕೊಡ್ತಾರೆ. ಮಷಿನ್ ಬದಲ ಹೇಗೆ ಮಾಡೋದು, ಏನಿಲ್ಲ, ಡಿಸೈನ್ ಬದಲ್ ಎಲ್ಲನೂ ಹೇಳ್ಕೊಡ್ತಾರೆ ಚೆನ್ನಾಗಿ ತಿಳಿಯಪ್ಲೆ. HSW 5G machine ಬದಲ್ ನಂಗೆ ಚಲೋ ಅನ್ಸದ.
ಇದು ಉತ್ಪನ್ನ ಚಲೋ ಆಲತ್ತದ ನನಗೆ, ನಂದು ಮನೆ ಖರ್ಚು ಎಲ್ಲ ಚೆನ್ನಾಗಿ ನಡೆದು ಉಳಿಲಿ ಹತ್ತದ. HSW machine ಬಂದಾಗಿಂದ ನಂಗೆ ಒಂಥರ ಧೈರ್ಯ ಬಂದದ, ನಾ ಮಾಡ್ತೀನಿ ಇದು, ನಾ ಏನರ ಇದ್ರೊಳಗೆ ಸಾಗಿಸ್ತೀನಿ ಅನ್ನೋಂಥದ್ದು ನನ್ನ ಮೇಲೆ ಮಷಿನ್ನಿಂದ ನಂಬಿಕೆ ಬಂದದ. ಈಗ ಒಂದೆರಡು ಬ್ಲೌಸ್ ಬಂದು ಅಂದ್ರೆ ಇದ್ರಲ್ಲಿ ನನ್ಗೆ ಇನ್ಕಮ್ ಆಗ್ತದ. ಈಗ ನಾ 2 ದಿನ ಇದು ದಗದ ಮಾಡ್ಬೇಕು ಅನ್ನೋದು ನಂಗೆ ವಿಶ್ವಾಸ ಆಗ್ಯದ. ನನಗೆ 3 ಜನ ಮಕ್ಕಳು. ನಾ ಒಬ್ಬಾಕಿನೇ ಮನೆ ಅಂಗಡಿ ಎಲ್ಲ ಇಲ್ಲೆಲ್ಲ ಮನೆ ಭೀ ಬಾಡ್ಗಿನೇ ಇದ್ದೆವು, ಅಂಗಡಿ ಭೀ ಬಾಡ್ಗಿನೇ ಇದ್ದೆವು. ಸಾಲಿ ಖರ್ಚು ಎಲ್ಲ ಖರ್ಚು ನಾನೇ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. HSW machine ಬಂದಾಗಿಂದ ನನ್ನ ಲೈಫ್ ಒಂಥರ ಚೆನ್ನಾಗಾಗಿದೆ. ನನ್ನ ಮ್ಯಾಗ ಒಂಥರ ವಿಶ್ವಾಸ ಬಂದಿದ್ದು, ನಾ ಏನ್ರೆ ಮಾಡು ಶಕಸ್ತೀನಿ ಅಂತ ಹೇಳಿ. ಈಗ ನನ್ನ ಮಗಳಿಗೆ ಬಿಜಾಪುರಕ್ಕೆ ಸಾಲಿಗೆ ಹಾಕಿನು, ಆಕಿಂದ 50,000 ರೂಪಾಯಿ ಫೀ ಅದ. ಇಲ್ಲಿಬ್ರು ಸಾಲಿಗೆ ಹೋಗ್ತಾರ ಕೋಚಿಂಗ್ ಕ್ಲಾಸಿಗೆ. ಇಷ್ಟೆಲ್ಲ ನಡ್ಸ್ಕೊಂಡು ನಾನೇ ಹೋಗ್ತಾ ಇದ್ದೆ. ನಂಗೊಂದು ಇದು ಬಿಸ್ನೆಸ್ ಮಾಡ್ಲತ್ತನ ಹಿಡಿದು ನನ್ಗೆ ಹೆಮ್ಮೆ ಅನ್ನಿಸ್ತಾ ಇದೆ. HSW 5G machine ನನಗೆ ಇಟ್ಟೆಲ್ಲ ಸಪೋರ್ಟ್ ಮಾಡಿದೆ. ನನ್ನ ಲೈಫ್ ಈಗ ತುಂಬ ಚೆನ್ನಾಗಿ ನಡೀತಾ ಇದೆ. ನಾ ಒಬ್ಬಾಕಿ ಹೆಣ್ಮಗಳಾಗಿ ಇಟ್ಟೆಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ದೀನು. ನಂಗೆ ಒಂಥರ ಖುಷಿ ಆಗ್ತದ. ನಂದು ನಾ ದುಡಿದು ನನ್ನ ಮೂರು ಮಕ್ಳಿಗೆ ಸಲ್ಲುಲತ್ತೀನಿ ಅನ್ನೋಂಥದ್ದು ಒಂದು ಧೈರ್ಯ ನನ್ನ ಬಳಿ HSW ಇಂದ ಬಂದಿದೆ. ಹೆಣ್ಮಕ್ಳು ಎಂಥದ್ದು ಭೀ ಪರಿಸ್ಥಿತಿ ಬಂದ್ರೆ ಧೈರ್ಯ ಕಳ್ಕೊಬೇಡಿ. ಏನ್ರೆ ಸಾಗಿಸ್ಬೇಕು ಅಂತ ಮುಂದೆ ಹೊಂಟೇವಂದರೆ ಸಾಗೇ ಸಾಗಿಸ್ತೇವು. ನಮ್ಮಿಂದ ಆಗಲ್ಲ ಅಂತ ಏನೂ ಇಲ್ಲ. ನಾವು ಮಾಡ್ಲಿಕ್ಕೆ ಮನಸ್ಸು ಮಾಡಿದ್ರೆ ನಾವು ಏನು ಭೀ ಮಾಡ್ಬೋದು. ನಂಗೆ ಅದೊಂದು ಧೈರ್ಯ ಬಂದದ. ಈಗ ನಂಗೆ HSW machine ತಂದಾಗಿಂದ ನಂಗೆ ಒಂಥರ ನನಗೆ ಒಂಥರ ಕಾನ್ಫಿಡೆನ್ಸ್ ಅಂದ್ ಧೈರ್ಯ ಬಂದದ ನಂಗೆ. ಆ ಥರ ನಾ ಏನ್ ಭೀ ಮಾಡ್ಬೋದು, ನಾ ಮನಸ್ಸು ಮಾಡ್ದಂದ್ರೆ ನಾ ದುಡಿಬೋದು, ಇದಕ್ಕಿಂತ ಹೆಚ್ಚಿಗೆ ಏನ್ರೆ ಬಿಸ್ನೆಸ್ ಮಾಡ್ಬೋದು ಅಂತ ಐಡಿಯಾ ಬರ್ತದ. ಹೆಣ್ಮಕ್ಳು HSW5G machine ಇದ್ದರೆ ಏನು ಬೇಕಾದರೂ ಸಾಗಿಸ್ಬೋದು, ಅದೊಂದು ಧೈರ್ಯ ನನಗೆ. Thank you HSW5G machine ಅವರಿಗೆ ಮತ್ತು ಮಧು ಸೂಯಿಂಗ್ ಮಷಿನ್ ಅವರಿಗೆ ಕೂಡ ನನ್ನ ಕಡೆಯಿಂದ thank you. ಅವರು ಕೂಡ ಚೆನ್ನಾಗಿ ನಂಗೆ ಹೇಳ್ಕೊಡ್ಲತ್ತಾರ, ತಿಳಿಸ್ಕೊಟ್ಟದಕ್ಕೆ thank you. ರೊಕ್ಕ ತೊಗೊಂಡಿದ್ದೆವು, ಮಷಿನ್ ಕೊಟ್ಟಿದ್ದೆವು ಅಂತ ಹಿಂಗೆ ಅನ್ಕೊಳ್ಳಲ್ಲ. ಮಧು ಸೂಯಿಂಗ್ ಮಷಿನ್ದವರು ಸಾರ್ಕ ಕಾಲ್ ಮಾಡಿ ಕೇಳ್ತಾ ಇದ್ದಾರೆ, ಹೇಗೆ ನಡೀತಾ ಇದೆ ಮೇಡಮ್ ನಿಮ್ಮ ಬಿಸ್ನೆಸ್ಸು, ಚೆನ್ನಾಗಿ ನಡೀತಾ ಇದೆ, ಮಷಿನ್ ಚೆನ್ನಾಗಿ ವರ್ಕ್ ಮಾಡ್ತಾ ಇದೆ ಅಂತ ಕೇಳ್ತಾರೆ. HSW5G ಮಷಿನ್ದವರು ಕೂಡ ಕೇಳ್ತಾ ಇದ್ದಾರೆ. ಆಯ್ತು, ಆಗಾಗ ಈ ಥರ ಉಡುಗೊರೆ ಕೊಡ್ತಾ ಇರ್ತಾರೆ. ಲಾಸ್ಟ್ ಟೈಮು ಗಡಿಯಾರ ಕೊಟ್ಟಿದ್ದರು, ಈಗ ಇದು ಗಿಫ್ಟ್ ಕೊಟ್ಟಿದ್ದಾರೆ. HSW5G ಮಷಿನ್ದವರಿಗೂ ಮಧು ಸೂಯಿಂಗ್ ಮಷಿನ್ದವರಿಗೂ thank you, thank you so much.